Upendra ಸಿನಿಮಾಗಳು ಯಾವ ರೀತಿಯಾಗಿರ್ತವೆ ಅಂತಂದರೆ, ಅವರ ಸಿನಿಮಾಗಳನ್ನು ನೋಡಿದ ನಂತರ ಆ ಸಿನಿಮಾ ತುಂಬ ತುಂಬ ಚೆನ್ನಾಗಿತ್ತು ಅಂತ ಹೇಳೋದಕ್ಕೂ ಸಾಧ್ಯ ಆಗೋದಿಲ್ಲ, ಆ ಸಿನಿಮಾ ಚೆನ್ನಾಗಿರಲಿಲ್ಲ ಅಂತ ಹೇಳೋದಕ್ಕೂ ಸಾಧ್ಯ ಆಗೋದಿಲ್ಲ. ಒಂದು ಉದಾಹರಣೆಯನ್ನು ಕೊಟ್ಟು ಹೇಳ್ತೀನಿ. ನೀವು ಮತ್ತು ನಿಮ್ಮ ಸ್ನೇಹಿತ ಇಬ್ಬರೂ ಅವ್ರದ್ದೊಂದು ಸಿನಿಮಾ ನೋಡೋದಕ್ಕೆ ಹೋಗಿರ್ತೀರ. ಆ ಸಿನಿಮಾ ನೋಡಿಕೊಂಡು ಹೊರಗಡೆ ಬರ್ತೀರ. ಹೊರಗಡೆ ಬಂದ ನಂತರ ನಿಮ್ಮ ಸ್ನೇಹಿತ ನಿಮ್ಮ ಬಳಿ ಕೇಳ್ತಾನೆ, ಏ ಸಿನಿಮಾ ಹೇಗಿತ್ತು, ಚೆನ್ನಾಗಿತ್ತೋ ಚೆನ್ನಾಗಿರಲಿಲ್ವೋ, ಹೇಗಿತ್ತೋ ಸಿನಿಮಾ ಹೇಳು ಅಂತ ಹೇಳ್ತಾನೆ. ಆಗ ನೀವು ನಿಮ್ಮ ಸ್ನೇಹಿತನಿಗೆ, ಏ ಸಿನಿಮಾ ತುಂಬ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳಬೇಕು, ಸಿನಿಮಾ ಚೆನ್ನಾಗಿಲ್ಲ ಅಂತ ಹೇಳೋದಕ್ಕೆ ನಿಮ್ಗೆ ಸಾಧ್ಯನೇ ಆಗೋದಿಲ್ಲ. ಆಗ ನಿಮ್ಮ ಜೊತೆ ಇರುವಂತಹ ಸ್ನೇಹಿತನು ಹೇಳ್ತಾನೆ, ಏ ಹ್ಞೂ ಕಣೋ, ನಾನು ನೋಡಿದೆ ಸಿನಿಮಾ ತುಂಬ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ತಾನೆ. ಅವನು ಸಹ ನಿಮ್ಮ ಸ್ನೇಹಿತ ಏ ಸಿನಿಮಾ ಚೆನ್ನಾಗಿರಲಿಲ್ಲ ಅಂತ ಹೇಳೋದಕ್ಕೆ ಹೋಗೋದಿಲ್ಲ ನಿಮ್ಮ ಬಳಿ. ಅಪ್ಪಿ ತಪ್ಪಿ ಏನಾದ್ರೂ ಏ ಸಿನಿಮಾ ಚೆನ್ನಾಗಿರಲಿಲ್ಲ ಕಣೋ, ಯಾಕೋ ಬೋರ್ ಆಗಿಬಿಡ್ತು ಅಂತಂದ್ಬಿಟ್ಟು ನಿಮ್ಮ ಸ್ನೇಹಿತನಾಗ ನೀವು ಹೇಳಿ, ರಪ್ಪು ಅಂತ ನಿಮ್ಮ ಸ್ನೇಹಿತ ಏನಂತ ಹೇಳ್ತಾನೆ ಗೊತ್ತಾ, ಏ ದಡ್ಡ ಕಣೋ ನೀನು, ನಿಂಗೆ ತಲೆನಲ್ಲಿ ಮೆದ್ಲಿಲ್ಲ, ಉಪೇಂದ್ರವ್ರವ್ರ ಸಿನಿಮಾಗಳು ನೋಡಬೇಕು ಅಂತ ಅಂದರೆ ತಲೆನಲ್ಲಿ ಬುದ್ಧಿ ಇರಬೇಕು, ಕರೆಕ್ಟಾಗಿ ನೋಡಬೇಕು, ಅರ್ಥ ಮಾಡ್ಕೊಳ್ಬೇಕು, ಹೇಗಿರುತ್ತೆ ಹೇಗಿರುತ್ತೆ ಅಂತ ನೋಡಬೇಕು, ಇನ್ನೊಂದೆರಡು ಸಲ ನೋಡು, ನಂತರ ನಿನಗೆ ಅರ್ಥ ಆಗುತ್ತೆ ತುಂಬ ತುಂಬ ಚೆನ್ನಾಗಿ ಉಪೇಂದ್ರವ್ರ ಸಿನಿಮಾಗಳು ಅಂದರೆ ಹೇಗೆ, ಏ ನಿಂಗೆ ತಲೆ ಎಲ್ಲ ಬಿಡು, ಯಾವ ಬೇರೆ ಸಿನಿಮಾಗಳು ನೋಡೋಗು, ಆಗ ಅರ್ಥ ಆಗುತ್ತೆ ಅಂತ ಅಂದ್ಬಿಟ್ಟು ನಿಮ್ಮ ಸ್ನೇಹಿತ ನಿಮಗೆ ಬುದ್ಧಿ ಹೇಳ್ತಾನೆ. ಇದು ಸತ್ಯವಾದಂತಹ ಮಾತು. ಏತಕ್ಕಾಗಿ ಹೇಳ್ತಾ ಇದ್ದೀನಿ ಅಂತಂದರೆ, ನಾನು ಚಿಕ್ಕ ಹುಡುಗ ಇದ್ದಾಗ, ಅಂದರೆ ಒಂದು ಐದನೇ ಕ್ಲಾಸ್ ಆರನೇ ಕ್ಲಾಸ್ ಇದು ಒಂದು ಇದ್ದ ಇಂಥದ್ದ ಸಮಯದಲ್ಲಿ ಉಪೇಂದ್ರರವರ ಸಿನಿಮಾಗಳನ್ನು ನೋಡ್ತಿದ್ದಂತಹ ಜನರು ನನಗಿನ್ನೂ ನೆನಪಿದೆ, ಉಪೇಂದ್ರರವರನ್ನು ನೋಡಿ, ಏ ಇವನು ಯಾರೋ ಹುಚ್ಚಾಕೋಣೋ, ಹುಚ್ಚು ಹುಚ್ಚಿನ ಥರ ಸಿನಿಮಾ ಮಾಡ್ತಾನಲ್ಲೋ, ಆ ಏ ಸಿನಿಮಾಗಳದ್ದು ಸಾಂಗೆಲ್ಲ ಬರ್ತಾ ಇರೋದು, ಆ ಇದೆಲ್ಲ ಗೊತ್ತಿರಬೇಕಲ್ಲ, ಆ ಸಾಂಗ್ಗಳೆಲ್ಲ ಯಾವ ರೀತಿಯಾಗಿರ್ತದೆ ಅಂತ, ಏ ಹುಚ್ಚಾಕೋಣ ಇವನು, ಹುಚ್ಚ ಹುಚ್ಚ ಅಂತಲೇ ಬೈಯೋರು. ಇತ್ತೀಚೆಗೆ ಅವರ ಸಿನಿಮಾಗಳನ್ನು, ಹಳೆಯ ಸಿನಿಮಾಗಳು ನೋಡಿದಾಗ ಏನನ್ನಿಸುತ್ತೆ ಹೇಳಿ, ಓ ಏನಪ್ಪ ಎಷ್ಟೋ ವರ್ಷಗಳ ಹಿಂದೆಯೇ ಉಪೇಂದ್ರರವರು ಇಂಥ ಸಿನಿಮಾ ಮಾಡಿದ್ರ, ಇವತ್ತಿನ ಕಾಲಘಟ್ಟಕ್ಕೆ ಏನು ನಡೀತಾ ಇದೆ ಅದನ್ನು ಎಷ್ಟೋ ವರ್ಷಗಳ ಹಿಂದೆಯೇ ತೋರಿಸ್ಬಿಟ್ಟಿದ್ದಾರಲ್ಲಪ್ಪ ಅಂದ್ಬಿಟ್ಟು ಇವತ್ತಿನ ದಿನ ಉಪೇಂದ್ರರವರ ಹಳೆಯ ಮೂವಿಗಳನ್ನು ನೋಡಿ ಇವತ್ತಿನ ದಿನ ಉಪೇಂದ್ರರವರ ಡೈರೆಕ್ಷನ್ ಬಗ್ಗೆ ಮಾತನಾಡ್ತಾರೆ ಅಂತಂದರೆ ಒಮ್ಮೆ ಯೋಚನೆಯನ್ನು ಮಾಡಿ. ಅಂದರೆ ನಾವು ಉಪೇಂದ್ರರವರ ಹಳೆಯ ಮೂವಿಗಳನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ, ಅಂದರೆ ನಾನು ಅರ್ಥ ಮಾಡ್ಕೊಳ್ಳೋದಕ್ಕೆ ಹದಿನೈದು ವರ್ಷ ಇಪ್ಪತ್ತು ವರ್ಷನೇ ತೊಗೊಂಬಿಟ್ಟೆ. ಅಂದರೆ ಅಷ್ಟು ವರ್ಷಗಳು ಬೇಕಾಯಿತು ಅವ್ರ ಮೂವಿನ ಅರ್ಥ ಮಾಡ್ಕೊಳ್ಳೋದಕ್ಕೆ ಸರಿಯಾಗಿ ಹೇಗೆ ಅಂತ ಅಂತಂದ್ಬಿಟ್ಟು. ನೀವು ಉಪೇಂದ್ರರವರ ಸಿನಿಮಾಗಳನ್ನು ನೋಡೋದಕ್ಕೆ ಹೋಗೋದಕ್ಕಿಂತ ಮುಂಚೆ ಬೇರೆ ಹೀರೋ ಸಿನಿಮಾಗಳನ್ನೆಲ್ಲ ನೋಡೋದಕ್ಕೆ ಹೋಗ್ತೀವಲ್ಲ, ಇವಾಗ ನಾನೊಬ್ಬ ಸುದೀಪ್ ಅವರ ಅಭಿಮಾನಿ, ಈಗ ದರ್ಶನ್ ಅವ್ರದ್ದು ಸಿನಿಮಾ ಆಗಿರ್ಬೋದು, ಯಶ್ ಅವ್ರ ಸಿನಿಮಾ ಆಗಿರ್ಬೋದು, ಶ್ರೀಮುರಳಿ ಅವ್ರ ಸಿನಿಮಾ ಆಗಿರ್ಬೋದು, ಹಾಗೆ ಡೈ ಡೈರೆಕ್ಟ್ರುಗಳು ಯಾರ್ಯಾರು ಇದ್ದಾರೆ ಅವ್ರದ್ದೆಲ್ಲ ನಂಗೆ ತುಂಬ ತುಂಬ ಚೆನ್ನಾಗಿ ಗೊತ್ತು. ಯಾಕಂದರೆ ನನಗೆ ಒಂದು ಸ್ವಲ್ಪ ಫಿಲಿಮ್ ಇಂಡಸ್ಟ್ರಿ ತುಂಬ ತುಂಬ ಚೆನ್ನಾಗಿ ಗೊತ್ತಿರೋದ್ರಿಂದ ಯಾವ್ಯಾವ ಸಿನಿಮಾ ಯಾರ್ಯಾರ್ದು ಯಾವ್ಯಾವ ರೀತಿಯಾಗಿರ್ತವೆ ಅಂತ ಅಂದ್ಬಿಟ್ಟು ನಾನೊಂದು ಕುತೂಹಲ ಇರುತ್ತೆ, ಈ ರೀತಿಯಾಗಿರ್ಬೋದಪ್ಪ, ಈ ರೀತಿಯಾಗಿರ್ಬೋದು ಅಂತ ಅಂದ್ಬಿಟ್ಟು ನಾನು ಮೊದಲೇ ಒಂದು ಅನಲೈಸ್ ಮಾಡ್ಕೊಳ್ತೀನಿ. ಬಟ್ ಉಪೇಂದ್ರ ಅವ್ರ ಮೂವಿ ನೋಡೋದಕ್ಕೆ ಹೋಗೋದಕ್ಕಿಂತ ಮುಂಚೆ ತಲೆಯಲ್ಲಿ ಏನು ಇಟ್ಕೊಳ್ಳೋಕೆ ಹೋಗ್ಬೇಡಿ. ಈಗಿರ್ಬೋದಾ, ಆಗಿರ್ಬೋದಾ, ಏನೋ ಒಂದು ಮಾಡಿಬಿಟ್ಟಿರ್ತಾರೆ, ಏ ಇಲ್ಲ ಹಂಗೆ ಮಾಡಿಬಿಟ್ಟಿರ್ತಾರೆ, ಇಲ್ಲ ಏನೋ ತೋರಿಸ್ಬಿಟ್ಟಿರ್ತಾರೆ ಅಂತ ಏನು ತಲೆಯಲ್ಲಿ ಇಟ್ಕೊಳ್ಳೋಕೆ ಹೋಗ್ಬೇಡಿ. ಆರಾಮಾಗಿ ಹೋಗಿ ಕೂತ್ಕೊಳ್ಳಿ, ಸಿನಿಮಾವನ್ನು ನೋಡಿ. ಬೇರೆ ಹೀರೋಗಳ ರೀತಿಯಾಗೆಲ್ಲ ಹೊಡಿ ಬಡಿ ಲಾಂಗು ಮಚ್ಚು ಕತ್ತರಿಸು, ಲವ್ ಸ್ಟೋರಿ ಬರೀ ಲವ್ ಸ್ಟೋರಿ, ಸೆಂಟಿಮೆಂಟ್ ಬರೀ, ಈ ರೀತಿಯಾಗೆಲ್ಲ ಇರೋದಿಲ್ಲ. ಆರಾಮಾಗಿ ಹೋಗಿ ಕೂತ್ಕೊಂಡು ನೋಡಿ. ನೋಡಿದ್ಮೇಲೆ ಅವ್ರ ಸಿನಿಮಾಗಳು ಯಾವ ರೀತಿಯಾಗಿರುತ್ತೆ ಅಂತ ಅಂದ್ಬಿಟ್ಟು ನಿಮಗೆ ತುಂಬ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ. ಈ ವಿಡಿಯೋ ಯಾರ್ಯಾರು ನೋಡ್ತಾ ಇದ್ದೀರಾ, ತುಂಬ ಜನ ಈಗಾಗಲೇ ಯು ಐ ಸಿನಿಮಾವನ್ನು ನೋಡಿದ್ದೀರಾ ಅಂತ ತಿಳ್ಕೊಳ್ತೀನಿ. ಮೂವಿ ಹೇಗಿತ್ತು, ಚೆನ್ನಾಗಿತ್ತಾ? ತುಂಬ ಚೆನ್ನಾಗಿತ್ತು ಅಂತಂದರೆ ನಿಮ್ಗೆ ತುಂಬ ತುಂಬ ಚೆನ್ನಾಗಿ ಅರ್ಥ ಆಗಿದೆ ಅಂತ ಅಂದ್ಬಿಟ್ಟು ಆ ಸಿನಿಮಾ ಏನು ಹೇಳಿ, ತುಂಬ ತುಂಬ ಚೆನ್ನಾಗಿ ಸಿನಿಮಾ ಅರ್ಥ ಆಗಿದೆ ಅಂತ ಅಂದ್ಬಿಟ್ಟು. ಸಿನಿಮಾ ಚೆನ್ನಾಗಿಲ್ಲ ಅಂತ ಯಾರಾದ್ರೂ ಇಲ್ಲಿ ಕೆಳಗಡೆ ಹೇಳಿದ್ರೆ ನನ್ನಂಥವ್ರಿಗೆ ಹೇಳುವಂತಹದ್ದು, ತಲೆನಲ್ಲಿ ಬುದ್ಧಿ ಇಲ್ಲ ನಿಮಗೆ, ಆ ಸಿನಿಮಾವನ್ನು ಅರ್ಥ ಮಾಡ್ಕೊಳ್ಳೋಕೆ ಬರಲಿಲ್ಲ. ಅರ್ಥ ಮಾಡ್ಕೊಳ್ಳಿ, ಇಲ್ಲಾಂದರೆ ಇನ್ನೊಂದೆರಡು ಬಾರಿ ಆ ಸಿನಿಮಾವನ್ನು ನೋಡಿ. ಅಥವಾ ನನಗೆ ಹೇಗೆ ಅವರ ಹಳೆಯ ಸಿನಿಮಾಗಳ ಅರ್ಥ ಮಾಡ್ಕೊಳ್ಳೋದಕ್ಕೆ ಹದಿನೈದು ವರ್ಷ ಇಪ್ಪತ್ತು ವರ್ಷ ಆಯಿತೋ, ಅದೇ ರೀತಿಯಾಗಿ ನಿಮಗೂ ಸಹ ಮೇ ಬಿ ಅವರ ಸಿನಿಮಾಗಳ ಅರ್ಥ ಆಗೋದು ಇನ್ನು ಒಂದು ಐದು ವರ್ಷ ಹದಿನೈದು ವರ್ಷ ಅಂದರೆ ಇವತ್ತಿನ ಜನ್ರೇಷನ್ಗೆ. ಯಾಕಂದರೆ ನಾವು ಒಂದು ಸ್ವಲ್ಪ ಎಲ್ಲ ಕೈಯಲ್ಲೆಲ್ಲ ಸ್ಮಾರ್ಟ್ಫೋನೆಲ್ಲ ಇರುತ್ತೆ, ವಿಚಾರಗಳೆಲ್ಲ ಬೇಗ ಬೇಗ ತಿಳ್ಕೊಳ್ತಾ ಇರ್ತೀವಿ, ಅವತ್ತಿನ ಅರ್ಥ ಆಗ್ಬೋದು ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ, ಹಾಗೆ ಸಿನಿಮಾಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಆ ಕೃಷ್ಣ ಎಲ್ಲರಿಗೂ ಒಳ್ಳೆಯದು ಮಾಡಲಿ. ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀ ಕೃಷ್ಣ.